Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
Kranti ನ್ಯೂಸ್ಗೆ ಸ್ವಾಗತ. ಇಂದು ಮುಳಬಾಗಿಲು ತಾಲೂಕಿನ ಜುಮ್ಮನಹಳ್ಳಿ ಗೇಟ್ನಲ್ಲಿ ನೆಲೆಸಿರುವ ಓಂ ಶಕ್ತಿ ದೇವಾಲಯದ ಹದಿನಾಲ್ಕನೇ ವಾರ್ಷಿಕೋತ್ಸವ ತುಂಬಾ ಅದ್ದೂರಿಯಾಗಿ ನಡೆಯಿತು. ಜುಮ್ಮನಹಳ್ಳಿ ಕೃಷ್ಣಪ್ಪನವರ ಆದ್ವಾರದಲ್ಲಿ ಇರುವ ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ಓಂ ಶಕ್ತಿ ಮಾಲಾಧಾರಿಗಳು ಬಂದು ದರ್ಶನ ಪಡೆದು ಹೋಗುತ್ತಿದ್ದಾರೆ. ಈ ವರ್ಷನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ದರ್ಶನ ಪಡೆದು ಹೋಗುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿಯಾದ ಆದಿನಾರಾಯಣ, ಅವನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನೀಲಕಂಠೇಗೌಡ, ಆಲಂಗೂರು ಶಿವಣ್ಣ, ರಾಜೇಂದ್ರ ಗೌಡ, ಡಿ ಮಂಜುನಾಥ್, ಕಾರ್ ಶ್ರೀನಿವಾಸ್ ಇನ್ನು ಮುಂತಾದ ಮುಖಂಡರು ಭಾಗಿಯಾಗಿ ತಾಯಿಯ ದರ್ಶನ ಪಡೆದರು. ವರದಿ ಮುರಳಿ ಜೆ. ಇದು Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.
ನಮ್ಮ ಜನಪ್ರಿಯ ಮಂಜುನಾಥ್ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಅವರು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಅದಕ್ಕೆ ಈ ನಮ್ಮ ತಾಲೂಕು ಜನಪ್ರಿಯ ನಾಯಕರಾದಂತಹ ನಮ್ಮ ಆದಿ ಆದಿ ನಾರಾಯಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ ಆವಣಿ ಬ್ಲಾಕ್ ಅಧ್ಯಕ್ಷರಾದಂತಹ ಸನ್ಮಾನ್ಯ ನೀಲಕಂಠೇಗೌಡ ಕೂಡ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಮಾಡ್ತಾ ಇದ್ವಿ. ನಮ್ಮ ಆವಣಿ ಕೃಷ್ಣಪ್ಪನವರು ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ವಿ. ಅದೇ ರೀತಿ ಈಗ ನಮ್ಮ ಗುಜ್ಜಿನಹಳ್ಳಿ ಮಂಜುನಾಥ್ ಅವರು ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ. ನಮ್ಮ ಕಾರ್ ಶ್ರೀನಿವಾಸ್ ಅವರು ತಾಲೂಕು ಪ್ರಚಾರ ಸಮಿತಿ ಅಧ್ಯಕ್ಷ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ. ನಮ್ಮ ಗೊಳ್ಳಲ್ಲಿ ವೆಂಕಟೇಶಣ್ಣ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಮಾಡ್ತಾ ಇದ್ವಿ. ನಮ್ಮ ಆಲಂಗೂರು ಶಿವಣ್ಣವ್ರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಮಾಡ್ತಾ ಇದ್ವಿ. ಎಲ್ಲ ನಮ್ಮ ನಾಯಕರು ಬಂದಿದ್ದಾರೆ. ಇವತ್ತು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಾಗಿ ಒಂದು ಕೋಟಿ ಹೆಚ್ಚಿದಲ್ದಲ್ಲಿ ಇವತ್ತು ನಮ್ಮ ಪುತ್ತೂರು ಮಂಜುನಾಥ್ ಅವರು ನಿರ್ಮಾಣ ಮಾಡಿದ್ದಕ್ಕೆ ಇಲ್ಲಿ ಸಾವಿರಾರು ಜನ ಬಂದು ಇವು ಮಾಲೆಗಳು ಹಾಕ್ಕೊಂಡು ಸುಗಮವಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದೆ. ಅವರು ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಹೊಂದಿಸಿ. ಆಮೇಲೆ ನಮ್ಮ ಇವರು ಮಲ್ಪನಹಳ್ಳಿ ಇದು ಮಲ್ಕಶ್ನಹಳ್ಳಿ ರಾಜು ಅವರು ಎಲ್ಲರೂ ನಮ್ಮ ಲೀಡ್ರು ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಎಲ್ಲರೂ ಒಂದಿಸಿ ನಮಸ್ಕಾರ ಮಾಡ್ತಾ ಇದ್ದೀನಿ.
ನಮ್ಮ ಸ್ನೇಹಿತರಾದಂಥ ಕೃಷ್ಣಣ್ಣನವರು ಹದಿನಾಲ್ಕನೇ ವಾರ್ಷಿಕೋತ್ಸವವನ್ನು ಆಚರಣೆಗೆ ನಮ್ಮನ್ನು ಆಹ್ವಾನಿಸಿದ್ದಾರೆ. ನಮಗೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈ ದೇವರಿಗೆ ಎಲ್ಲ ಮಾಲೆಗಳು ಹಾಕ್ಕೊಂಡು ಇವ್ರಿಗೆಲ್ಲ ದೇವರೆಲ್ಲ ಒಳ್ಳೇದಾಗಲಿ, ಅಣ್ಣನವ್ರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ.
ಓಂ ಶಕ್ತಿ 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 ಪರಾಶಕ್ತಿ.